ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರಕ್ಕೆ ಷಡ್ಯಂತ್ರ ವಿಚಾರ, ಷಡ್ಯಂತ್ರ ಪ್ರಕರಣವನ್ನ ಎನ್ಐಎಗೆ ಕೊಡುವಂತೆ ಈಗ ಒತ್ತಡ ಕೇಳಿ ಬರ್ತಾ ಇದೆ. ಪ್ರತಿಪಕ್ಷಗಳು ಒತ್ತಾಯವನ್ನು ಮಾಡ್ತಿದ್ದಾವೆ ಸರ್ಕಾರಕ್ಕೆ, ಎನ್ಐಎಗೆ ವಹಿಸಬೇಕಲ್ವಾ ಅಂತ ಹೇಳಿ. ಉನ್ನತ ಮಟ್ಟದ ತನಿಖೆ ಆಗಬೇಕು, ರಾಷ್ಟ್ರೀಯ ತನಿಖಾ ದಳದಿಂದ ಆಗಬೇಕು ಅಂತ ಹೇಳಿ ಪರೋಕ್ಷವಾಗಿ ಪ್ರಕರಣವನ್ನ ಎನ್ಐಎ ತನಿಖೆ ಕೊಡಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. SIT ಮಾಡಿದ್ದೇವೆ, ಅವರೂ ಪೊಲೀಸರಲ್ವಾ? NIAನಲ್ಲಿ ಇರುವಂಥವ್ರು ಅವರೂ ಪೊಲೀಸರೇ ಅಲ್ವಾ? ಯಾಕೆ ಹಾಗಾದ್ರೆ SIT ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಇದು ಸಿದ್ದರಾಮಯ್ಯನವರು ಪ್ರತಿಪಕ್ಷದ ನಾಯಕರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. SIT ಅವರು ಕೂಡ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆನ ಮಾಡ್ತಾ ಇದ್ದಾರೆ. ಸತ್ಯಾಸತ್ಯತೆ ಬರೋವರೆಗೂ ಕಾಯಬೇಕು, NIAಗೆ ಕೊಡಿ ಅಂತ ಹೇಳಿದ್ರೆ ಹೇಗೆ ಅಂತ ಪ್ರಶ್ನಿಸಿದ್ದಾರೆ.
ಸ್ವಾಮೀಜಿಗಳೆಲ್ಲವೂ ಸರ್ NIA ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ NIA ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ? NIAನಲ್ಲಿ ಇರೋರು ಯಾರು?
ಅವರು ಪೊಲೀಸರು.
ಅವರು ಪೊಲೀಸ್ನವರು.
ಸ್ವಾಮೀಜಿಗಳೆಲ್ಲವೂ ಸರ್ NIA ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ NIA ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ? NIAನಲ್ಲಿ ಇರೋರು ಯಾರು?
ಅವರು ಪೊಲೀಸರು.
ಅವರು ಪೊಲೀಸ್ನವರು.
ಸ್ವಾಮೀಜಿಗಳೆಲ್ಲವೂ ಸರ್ NIA ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ NIA ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ? NIAನಲ್ಲಿ ಇರೋರು ಯಾರು?
ನೋಡಿ, ಈಗ ಸ್ವಾಮೀಜಿಗಳು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರದ ಮುಖೇನವಾಗಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡಲಾಗ್ತಿದೆ ಅನ್ನುವಂಥ ಆರೋಪದ ಮೇರೆಗೆ ಈ ಪ್ರಕರಣವನ್ನು NIAಗೆ ವಹಿಸಬೇಕು ಅಂಥೇಳಿ. NIA ಯಾವಾಗ ಎಂಟ್ರಿ ಕೊಡುತ್ತೆ ಅಂತ ಹೇಳಿದ್ರೆ, ಯಾವುದಾದ್ರೂ ಭಯೋತ್ಪಾದಕ ಸಂಘಟನೆಗಳ ಕೈವಾಡ ಏನಾದರೂ ಇರಬಹುದಾ, ಅಥವಾ ವಿದೇಶದಿಂದ ಏನಾದರೂ ಇಲ್ಲಿ ಕುಮ್ಮಕ್ಕೇನಾದರೂ ಇರಬಹುದಾ, ಈ ಥರದ ಸಂಚೇನಾದರೂ ಇದ್ದರೆ NIA entry ಆಗುತ್ತೆ, ಟೆರರಿಸಮ್ ಆಕ್ಟಿವಿಟಿ ಏನಾದರೂ ಇದರಲ್ಲಿ ಇರಬಹುದಾ? ಬಟ್ ಈಗ ಸಿದ್ದರಾಮಯ್ಯನವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, SIT ಅವರೇ ಪೊಲೀಸರಲ್ವಾ ಅಲ್ಲಿರುವಂಥವ್ರು, ತನಿಖೆ ಮಾಡ್ತಿರುವಂಥವ್ರು, NIA ಅವರೂ ಕೂಡ ಪೊಲೀಸರೇ ಅಲ್ವಾ, ಹಾಗಾಗಿ ಮತ್ತಾಕೆ NIAಗೆ ವಹಿಸಬೇಕು ಅಂತ ಹೇಳಿದ್ದಾರೆ.
ಸ್ವಾಮೀಜಿಗಳೆಲ್ಲವೂ ಸರ್ NIA ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ NIA ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ? NIAನಲ್ಲಿ ಇರೋರು ಯಾರು?
ಅವರು ಪೊಲೀಸರು.
ಅವರು ಪೊಲೀಸ್ನವರು.
ಸ್ವಾಮೀಜಿಗಳೆಲ್ಲವೂ ಸರ್ NIA ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ NIA ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ? NIAನಲ್ಲಿ ಇರೋರು ಯಾರು?